Hi guys, welcome back to my YouTube channel Asha Kannada. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡು ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ಗೃಹಲಕ್ಷ್ಮಿ ಯೋಜನೆ ಬಗ್ಗೆ ಮಾತಾಡ್ತಿದ್ದೀನಿ. ವಿಡಿಯೋ ಸ್ಕಿಪ್ ಮಾಡ್ದಲೇ ಕೊನೆವರೆಗೂ ನೋಡಿ. ಒಂದೊಂದಾಗಿ ಡೀಟೇಲ್ಸ್ ಹೇಳ್ತೀನಿ ಏನು ಅಂತ. ಇಂತಹ ಮಹಿಳೆಯರಿಗೆಲ್ಲ ಗೃಹಲಕ್ಷ್ಮಿ ಹಣ ಕ್ಯಾನ್ಸಲ್. ಒಂದೊಂದಾಗಿ ಹೇಳ್ತೀನಿ ಮಾಹಿತಿನ. ವಿಡಿಯೋ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ ಗಾಯ್ಸ್. ಸರ್ಕಾರದ ಪಡಿತರ ಚೀಟಿಯನ್ನು ಪರಿಶೀಲಿಸಿದ್ದ ನೀವು ಒಂದು ವೇಳೆ ನಿಮ್ಮ ಕಾರ್ಡ್ ರದ್ದಾಗಿದ್ದರೆ, ಗೃಹಲಕ್ಷ್ಮಿ ಯೋಜನೆಯು ಎಲ್ಲ ಸೌಲಭ್ಯಗಳು ಪ್ರಭಾವ ಬೀರುವ ಸಾಧ್ಯತೆ ಇದೆ ಗೈಸ್. ಗೃಹಲಕ್ಷ್ಮಿ ಯೋಜನೆ ಹಣ ಬಾಕಿ ಪಾವತಿ ನಾಳೆಯಿಂದ ಪ್ರಾರಂಭ. ಗೃಹಲಕ್ಷ್ಮಿದು 2 ತಿಂಗಳು ಹಣ ಕೊಟ್ಟಿದ್ದೀವಲ್ಲ ಗೈಸ್, ಅದು ನಾಳೆಯಿಂದ ಪ್ರಾರಂಭ ಆಗುತ್ತೆ ನೋಡಿ. ರೇಷನ್ ಕಾರ್ಡ್ ಇದ್ದವರಿಗೆ ಗೃಹಲಕ್ಷ್ಮಿ ಯೋಜನೆ ಇದೆ. ರೇಷನ್ ಕಾರ್ಡ್ ಇಲ್ಲದವರಿಗೆ ಗೃಹಲಕ್ಷ್ಮಿ ಯೋಜನೆ ಹಣ ಕೊಡುವ ಕ್ಯಾನ್ಸಲ್. ತಪ್ಪಾಗಿ ರದ್ದುಪಡಿಸುವ ಚೀಟಿಯಲ್ಲಿ ಪಡೆಯುವ ಅವಕಾಶ. ಏನಾದ್ರು ತಪ್ಪಾಗಿ ರೇಷನ್ ಕಾರ್ಡ್ ಮಾಡಿದರೆ ಗೃಹಲಕ್ಷ್ಮಿ ದುಡ್ಡು ಕ್ಯಾನ್ಸಲ್ ಆಯ್ತೈತೆ. ಬೆಂಗಳೂರು ಸರ್ಕಾರದ ನಿಯಮಗಳ ಮೀರಿ ರೇಷನ್ ಕಾರ್ಡ್ ಪಡೆಯುವವರ ಪಟ್ಟಿ ಸಿದ್ಧಪಡಿಸಲಾಗುತ್ತದೆ. ಅಂಥವರ ಪಡಿತರ ಚೀಟಿ ರದ್ದು ಮಾಡಲಾಗುತ್ತದೆ. ಒಂದು ವೇಳೆ ಈ ರೀತಿ BPL card ಇದ್ದವರಿಗೆ ಅನ್ನಭಾಗ್ಯ ಯೋಜನೆ ಹಣ ಸೇರುವಂತೆ ಗೃಹಲಕ್ಷ್ಮಿ ಯೋಜನೆಯು ಹಣ ಕೊಡುವುದಿಲ್ಲ, ಸಿಗುವುದಿಲ್ಲವಂತೆ ನೋಡಿ ಗೈಸ್. ರೇಷನ್ ಕಾರ್ಡ್ ಸರ್ಕಾರದ ಯೋಜನೆಗಳಿಗೆ ಬಹುಮುಖ್ಯ ಪಾತ್ರವಾಗಿರುತ್ತದೆ. ಒಂದು ವೇಳೆ ರೇಷನ್ ಕಾರ್ಡ್ ಇಲ್ಲದವರಿಗೆ ನಿಮಗೆ ಯಾವುದೇ ಸೌಲಭ್ಯ ಸಿಗಬಾರದು. ಒಂದು ವೇಳೆ ತಪ್ಪಾಗಿ ಕಾರ್ಡ್ ರದ್ದುಗೊಳಿಸಿದರೆ ನೀವು ಆಹಾರ ಇಲಾಖೆಗೆ ಹೋಗಿ ಮತ್ತೆ ರೇಷನ್ ಕಾರ್ಡ್ ಮಾಡಿಸ್ಕೋಬೇಕು, ಮರುಪಾವತಿ ಮಾಡಬೇಕು ನೋಡಿ ಗೈಸ್. ಮರುಪಾವತಿ ಮಾಡಿ ಹೋಗ್ಬಿಟ್ಟು ಮೊದಲನೇ ಅಂತ ಹೇಳ್ತೀನಿ ನೋಡಿ ಗೈಸ್. ವಿಡಿಯೋ ಸ್ಕಿಪ್ ಮಾಡ್ದಲೇ ಕೊನೆವರೆಗೂ ನೋಡಿ. ಮೊದಲನೇ ಹಂತ ಮೇಲೆ ನೀಡಿರುವ ಆಹಾರ ಇಲಾಖೆ ಅಧಿಕೃತ ವೆಬ್ಸೈಟ್ ಮಾಡಿಬಿಡಿ. ಎರಡನೇ ಹಂತ ನಂತರ ಮೂರು ಗೆರೆಗಳ ಮೇಲೆ ಕ್ಲಿಕ್ ಮಾಡಿ. ನಾಳೆಯಿಂದ 2 ತಿಂಗಳು ಗೃಹಲಕ್ಷ್ಮಿ ಯೋಜನೆ ಹಣ ಪಾವತಿ ಕಾರ್ಯಕ್ರಮ ಶುರುವಾಗಿದೆ. ಅಲ್ಲದೆ ಕೆಲವಾರು ಜಿಲ್ಲೆಗಳಲ್ಲಿ 3 ತಿಂಗಳು ಹಣ ಬಾಕಿ ಇದ್ದು, ಎಲ್ಲ ಕಡೆ ಸರ್ಕಾರ ಸಿದ್ಧತೆ ನಡೆಯುತ್ತದೆ. ಇನ್ಮುಂದೆ ಈ ರೀತಿ ವಿಳಂಬ ತಪ್ಪಿಸಲು ಸರ್ಕಾರ ಪ್ಲಾನ್ ಮಾಡಿದ್ದು, ತಾಲೂಕು ಪಂಚಾಯಿತಿ ಮೂಲಕ ಮಹಿಳೆಯರಿಗೆ ಹಣ ತಲುಪಿಸಲು ಕಾರ್ಯ ಮುಂದುವರಿಸಲಾಗಿದೆ. ಚಿಂತಿಸಬೇಡಿ. ಇನ್ಮೇಲೆ ತಾಲೂಕು ಪಂಚಾಯಿತಿಲೇ ಹಣ ತಗೋಬೇಕು ಗೈಸ್ ನೀವು. ಖಾತೆ ಹಣ ಜಾಮೀನು ಆಗುವುದರ ಬಗ್ಗೆ ತಿಳಿಯುವುದು ಹೇಗೆ? ಮೊದಲು ಹಣ ಬಂದಿದೆ ಅಂತ ನೀವು ಹೇಗೆ ನೋಡಿಕೊಳ್ಳುವುದು ಅಂದರೆ, ಯೋಜನೆ ಅರ್ಜಿಯಲ್ಲಿ ಸಲ್ಲಿಸುವಾಗ ನೀವು ನಿಮ್ಮ ಬ್ಯಾಂಕ್ ಖಾತೆಯಲ್ಲಿ ಲಿಂಕ್ ಇರುವ ಮೊಬೈಲ್ ನಂಬರನ್ನು ನೀಡಲಾಗುತ್ತದೆ. ಅದರಿಂದ ನೀವು ಹಣ ಚೆಕ್ ಮಾಡ್ಕೋಬೋದು. ಇನ್ಮೇಲೆ ಗೈಸ್, ನೀವು ಹಣ ತಾಲೂಕ್ ಪಂಚಾಯಿತಿ ಮೂಲಕ ಮಹಿಳೆಯರಿಗೆ ಹಣ ಸಿಗುತ್ತದೆ. ತಾಲೂಕ್ ಪಂಚಾಯಿತಿಲಿ ಹಣ ಸಿಗುತ್ತಂತೆ. ಇವಾಗ ಒಬ್ಬೊಬ್ಬರಿಗೆ ಮೂರನೇ ಕಂತು ಕೊಟ್ಟಿರಲ್ಲ, ಮೂರು ಕಂತಿಂದ ಕೊಟ್ಟಿರುವಂತೆ. ಡಿಸೆಂಬರ್, ಜನವರಿ, ಫೆಬ್ರವರಿ ಮೂರು ಕಂತು ಒಂದೇ ಸಲ ಸಿಗುತ್ತಂತೆ. ಎರಡು ಕಂತು ಕೊಟ್ಟಿಲ್ದವ್ರಿಗೆ ಅವ್ರಿಗೂ ಸಿಗುತ್ತಂತೆ. ನೋಡಿ ಗೈಸ್, ಖುಷಿಯಾದ ವಿಚಾರ. ಮಹಿಳೆಯರು 15ನೇ ತಾರೀಕು ಇವತ್ತು ಬಿಟ್ಟಿದ್ದಾರೆ. ಇವತ್ತಿಂದ ಗೃಹಲಕ್ಷ್ಮಿ ಹಣ ಬಿಟ್ಟಿದ್ದಾರೆ. ಎರಡು ಕಂತು ಕೊಟ್ಟಿಲ್ದವ್ರಿಗೆ ಎರಡು ಕಂತು, ಮೂರು ಕಂತು ಕೊಟ್ಟಿದ್ದಾರೆ, ಮೂರು ಕಂತು ಕೊಟ್ಟಿದ್ದಾರೆ. ಪ್ರತಿ ಯೋಜನೆಗೆ ಪ್ರತಿ ತಿಂಗಳು 2000. ಹೆಣ್ಮಕ್ಳುಗಳಿಗೆ ಯಾರ್ಯಾರಿಗೂ 2-2 ಸಾವಿರ ಬಂದೇ ಬರುತ್ತಲ್ವ ಗೈಸ್? ನಮಗಂತೂ ಇಲ್ಲ, ಬರೋರು ಖುಷಿ ಪಡಿ. ಇವತ್ತು 15ನೇ ತಾರೀಕು, ಇವತ್ತಿಂದ ಹಣ ಬರುತ್ತೆ. ಯಾರ್ಯಾರಿಗೆ ಬರುತ್ತೋ ಗೊತ್ತಿಲ್ಲ, ಖುಷಿ ಪಡಿ ಗಾಯ್ಸ್. ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂತೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ತಪ್ಪದೆ ಎಲ್ಲರೂ ಈ ವಿಡಿಯೋ ನೋಡಿ. ಎಲ್ಲರೂ ಸಿಗಬೇಕು ಗಾಯ್ಸ್. ಒಬ್ರೊಬ್ರಿಗೆ ಒಬ್ರಿಗೆ ಸಿಕ್ಕಿದ್ರೆ ಒಬ್ರೊಬ್ರಿಗೆ ತುಂಬ ಅನುಕೂಲ ಆಗುತ್ತೆ. ಗೃಹಲಕ್ಷ್ಮಿಯಿಂದ ತುಂಬ ಜನ ಎಷ್ಟೋ ಜೀವನ ನಡೀತೈತೆ. ಇವಾಗ ಗೃಹಲಕ್ಷ್ಮಿ ದುಡ್ಡು ಬರೋದಕ್ಕೆ ಜೀವನ ಚೆನ್ನಾಗಿ ನಡೀತೈತೆ. ಅನುಕೂಲ ಆಗಲಿ, ಒಬ್ರೊಬ್ರಿಗೊಬ್ರಿಗೆ ಅನುಕೂಲ ಆಗಲಿ. ಸರ್ಕಾರ ಒಳ್ಳೆ ನಿಯಮನೇ ಮಾಡೈತೆ. 2000 ಬಂದರೆ ಹೆಣ್ಮಕ್ಳು ಮನೆಗೆ ಎಷ್ಟೋ ಸಂಸಾರ ನಡೆಸ್ತಾರಲ್ವ ಗೈಸ್? ಚೆನ್ನಾಗಿ ನಡೆಸ್ಕೊಂಡು ಚೆನ್ನಾಗಿರಲಿ. ಇವತ್ತಿಂದ ಮೂರು ಕಂತು ಹಣ ಪಾವತಿಯಾಗಿದೆ. 15ನೇ ತಾರೀಕು ಇವತ್ತು ಬಿಟ್ಟಿದ್ದಾರೆ ಗೈಸ್. ಹೊಸ ಹೊಸ ಮಾಹಿತಿ ನಿಮಗೆ ಕೊಡ್ತಾ ಇರ್ತೀನಿ, ಎಲ್ಲರೂ ನೋಡಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ. ಗೃಹಲಕ್ಷ್ಮಿ ಯೋಜನೆ 15ನೇ ತಾರೀಕು ಮೂರು ಕಂತು ಬರ್ತೈತೆ ನೋಡಿ ಗೈಸ್. ಡಿಸೆಂಬರು, ಜನವರಿ, ಫೆಬ್ರವರಿ ಮೂರು ಕಂತು ಬರ್ತೈತೆ. ಖುಷಿ ಪಡಿ ಎಲ್ಲರೂ, ಮೂರು ಕಂತು ಬರ್ತೈತೆ. ಇವತ್ತಿಂದ ಜಾಮೀನು ಮಾಡಿಬಿಟ್ಟಿದ್ದಾರೆ ಬಿಡುಗಡೆನ. ಇನ್ನು ನೆಕ್ಸ್ಟ್ ಸಲಿಯಿಂದ ತಲೆ ಕೆಡಿಸ್ಕೊಳ್ಳೋಂಗಿಲ್ಲ. ಪಂಚಾಯ್ತಿಗೆ ಹೋಗ್ಬಿಟ್ಟೆ ಅಲ್ಲಿ ಹೋಗಿ ತೊಗೋಬೋದು, ಇಷ್ಟು ಕಷ್ಟ ಇಲ್ಲ. ಪಂಚಾಯ್ತಿಗೆ ಹೋಗಿ ತೊಗೊಳ್ಳಿ ಗೈಸ್. ತಾಲೂಕು ಪಂಚಾಯಿತಿಗೆ ಹೋಗ್ಬಿಟ್ಟು ತಾಲೂಕು ಪಂಚಾಯಿತಿ ಮೂಲಕ ಮಹಿಳೆಯರಿಗೆ ಹಣ ತಲುಪಿಸೋದು. ತಾಲೂಕು ಪಂಚಾಯಿತಿಗೆ ಹೋಗ್ಬಿಟ್ಟು ಹಣ ತೊಗೊಳ್ಳಿ. ನೆಕ್ಸ್ಟ್ ಮಂತಿಂದ ಈ ಥರ ಕಷ್ಟ ಕೊಡಲ್ವಂತೆ. ಈಗ ಮೂರು ಕಂತಿಂದ ಹಣ ಯಾರ್ಯಾರಿಗೆ ಬಂದಿಲ್ಲ ಹೋಗಿ ತಗೊಳ್ಳಿ. ಇವತ್ತು ಬಿಟ್ಟಿದ್ದಾರೆ, 15ನೇ ತಾರೀಕು ಇವತ್ತಿಂದ ಬಿಡುಗಡೆ ಆಗೈತೆ. ಇವತ್ತು ಬಿಟ್ಟಿದ್ದಾರೆ, ಆರಾಮಾಗಿ ಹೋಗಿ ತೊಗೊಳ್ಳಿ ಗೈಸ್. ನಿಮ್ಮೂ ನೂರೆಂಟು ಪ್ರಾಬ್ಲಮ್ ಇರ್ತವೆ, ಹೋಗಿ ತಗೊಳ್ಳಿ, ಕಷ್ಟ ಎಲ್ಲ ನಿವಾರಣೆ ಮಾಡ್ಕೊಳ್ಳಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅನ್ಕೋತೀನಿ. ಇಷ್ಟ ಆದರೆ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇದೇ ಥರ ಹೊಸ ಹೊಸ ವಿಡಿಯೋ ಬೇಕು ಅಂದರೆ ಕಮೆಂಟ್ ಹಾಕಿ ಗೈಸ್, ವಿಡಿಯೋ ಮಾಡ್ತೀನಿ. Okay, bye all friends. Support ಮಾಡ್ತೀರಿ, ಸಪೋರ್ಟ್ ಮಾಡ್ತೀರಾ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಸಪೋರ್ಟ್ ಮಾಡಿ. ನಂದು ವಾಚ್ ಅವರೆಲ್ಲ ಕಂಪ್ಲೀಟ್ ಆಗಿಲ್ಲ. ನೀವೆಲ್ಲ ವೀಡಿಯೋ, ಫುಲ್ ವೀಡಿಯೋ ನೋಡಿ ಸಪೋರ್ಟ್ ಮಾಡಿ, ಮಾಡ್ತೀರಾ ಅಂದ್ಕೊಂಡಿದ್ದೀನಿ. ಮಾಡಿ ಗೈಸ್, ನನಗೆ ಸಪೋರ್ಟ್ ಮಾಡಿ, ಮಾಡ್ತೀರಾ ಅಂದ್ಕೊಂಡಿದ್ದೀನಿ. ಒಳ್ಳೊಳ್ಳೆ ವೀಡಿಯೋ ನಿಮಗೆ ತೋರಿಸ್ತೀನಿ. ನನಗೆ ಮುಂಚೆ ಇಷ್ಟು ಬುದ್ಧಿ ಇರಲಿಲ್ಲ, ಇವಾಗ ಯಾರೋ ಹೇಳ್ಕೊಟ್ಟಿದ್ದಾರೆ. ಒಳ್ಳೊಳ್ಳೆ ಕಂಟೆಂಟ್ ಹಾಕ್ತಾ ಇರ್ತೀನಿ, ನೋಡಿ ಸಪೋರ್ಟ್ ಮಾಡಿ. ಒಳ್ಳೊಳ್ಳೆ ಕಂಟೆಂಟ್, ನಿಮಗೆ ಅನುಕೂಲ ತಕ್ಕಂತೆ ವೀಡಿಯೋ ಹಾಕ್ತಾ ಇರ್ತೀನಿ. Okay, bye friends, all the best. Dish ಇವತ್ತಿಂದ ಜಾಮೀನು ಮಾಡಿದ್ದಾರೆ. ಯಾರ್ಯಾರು ಗೃಹಲಕ್ಷ್ಮಿ 3 ತಿಂಗಳು ಬಂದಿಲ್ಲ, ಹೋಗಿ ತಗೊಳ್ಳಿ, ಬಿಟ್ಟಿದ್ದಾರೆ ಗೈಸ್. ವಿಡಿಯೋ ಇಷ್ಟ ಆಯಿತು ಅನ್ಕೋತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನ್ ಕ್ಲಿಕ್ ಮಾಡಿ. All the best, bye bye friends.